ಓಕೆ.
ಆ ಥರ ಏನೇನು ರೋಗಗಳು ಬರ್ತವೋ ಅದಕ್ಕೆ ಸಂಬಂಧಪಟ್ಟ ವ್ಯಾಕ್ಸಿನ್ಸ್ ಎಲ್ಲ ಇದ್ದಾವೆ.
ಹ್ಞೂ ಹ್ಞೂ
ಅವನ್ನೆಲ್ಲ ನಾವು 16 ವಾರ ತನಕ ಮಾಡಿಸ್ತೀವಿ.
ಸರಿ.
ಆಮೇಲೆ ಏನು ವ್ಯಾಕ್ಸಿನ್ ಮಾಡಿಸೋಂಥ ಕೆಲಸ ಇರೋದಿಲ್ಲ.
ಅವಶ್ಯಕತೆ ಇರಲ್ಲ.
ಆದಾಗ ಫಂಗಸ್ ಬರ್ತದೆ, ಅಂಥದ್ದೆಲ್ಲ ತಿಂದ್ಬಿಟ್ರೆ ಕಾಕ್ಸಿ ಅಂತ ರೋಗ ಬರೋದು, ಅದು ಏನು ರಕ್ತ ಭೇದಿ ಮಾಡ್ಕೊಂಡು ಸತ್ತೋಗ್ಬಿಡ್ತು.
ಹ್ಞೂ ಕರೆಕ್ಟ್ ಕರೆಕ್ಟ್. ಓ
ಈ ದಿನ ಒಂದು ಮೊಟ್ಟೆಗೆ ಹತ್ತತ್ರ 1 ರೂಪಾಯಿ ಉಳಿತಾ ಇದೆ.
ಓಕೆ.
ಈಗ 80,000 ಮೊಟ್ಟೆ ಬಂತಂದರೆ 80,000 ರೂಪಾಯಿ ಉಳೀತು ಒಂದು ದಿನಕ್ಕೆ. ಆ ಥರ ಈ ಸಾರಿ ಎಲ್ಲ 42 ಡಿಗ್ರಿಗೆ ಹೋಗ್ಬಿಡ್ತು.
Exactly exactly. Okay. ಓ ಹೌದು, ಈ ಸಲ ತುಂಬ ಬಿಸಿಲು.
ಆವಾಗ ನಾವು ಬಿಸಿಲಿಗೆ ತಡ್ಕೊಳಕ್ಕಾಗಲ್ಲ, ಅದು ಅದ್ರ ಬಾಡಿ 38 ಡಿಗ್ರಿ ತನಕ ತಡ್ಕೊಳ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ನಮ್ಮಲ್ಲಿ 140 ಕೋಟಿ ಜನಸಂಖ್ಯೆ ಇದೆ ನಮ್ಮ ದೇಶದಲ್ಲಿ.
ಹಾಂ ಹ್ಞೂ
ಇನ್ನು ನಾವು ವರ್ಷಕ್ಕೆ 30 ಮೊಟ್ಟೆ ಮಾತ್ರ ತಿಂತಾ ಇದ್ದೀವಿ ಎಲ್ಲರೂ ಸೇರಿ.
ಹ್ಞೂ ಹ್ಞೂ
ಅದೇ ಜಪಾನ್ನಲ್ಲಿ ವರ್ಷಕ್ಕೆ 400 ಮೊಟ್ಟೆ ತಿಂತಾರೆ.
ವೆಜಿಟೇಬಲ್ಸು ಫ್ರೂಟ್ಸು ಬೆಳೆಯುವಾಗ ನಮಗೆ ರೋಗಗಳು ಬರ್ತವೆ ಗಿಡಗಳಿಗೆ, ಸಸಿಗಳಿಗೆ. ಆ ಥರ ಇಲ್ಲಿ ಏನೇನು ಡಿಸೀಸಸ್ ಬರ್ತವೆ, ಆಮೇಲೆ ಪ್ರಿಕಾಷನ್ ಏನು ತೊಗೋಬೇಕು?
ಪ್ರಿಕಾಷನ್ಗೆ ಈಗ ಸುಮಾರು ಒಂದು 16 ವಾರದ ತನಕ ನಾವು ಅದಕ್ಕೆ ಸಂಬಂಧಪಟ್ಟ ವ್ಯಾಕ್ಸಿನ್ಸ್ ಎಲ್ಲ ಮಾಡ್ತೀವಿ.
ಹ್ಞೂ
ಈಗ ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸ್ ಹಾಕ್ತೀವಿ.
ಹ್ಞೂ ಓಕೆ.
ಆ ಥರ ಇವಕ್ಕೂ ಕೂಡ ರಾಣಿಕೇಟ್ ಅಂತ ಮೊದಲು ಬರೋದು.
ಹ್ಞೂ
ಈಗ ಅದನ್ನು ಬೇರೆ ಬೇರೆ ಥರ ಎಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ರಾಣಿಕೇಟ್ ಅಂದರೆ ಕೊಕ್ಕರೆ ರೋಗ ಅಂಬರು ಮೊದಲು.
ಹಾಂ ಹಾಂ ಹಾಂ
ಹಿಂಗೆ ಹಿಂಗೆ ತಲೆ ಸುತ್ತ ಬಿದ್ದು ಸತ್ತೋಗ್ಬಿಡ್ತಿತ್ತು.
ಓಕೆ. ಹ್ಞೂ
ಅದು ಹಳ್ಳಿಗಳಲ್ಲೂ ಎಲ್ಲ ಕಡೆನೂ ಮೊದಲಿದ್ದನೂ ಇದೆ.
ಹಾಂ ಹಾಂ
ಈಗ ಅದಕ್ಕೆ VVND ಅನ್ನೋದು, ಹಕ್ಕಿ ಜ್ವರ ಅನ್ನೋದು, ಏನೇನೋ ಈ ಬೇರೆ ಬೇರೆ ಥರ ಹೆಸರಿಡ್ತಿದ್ದಾರೆ.
ಹ್ಞೂ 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 ಹ್ಞೂ
ನನಗೆ ಗೊತ್ತಿದ್ದಂಗೆ ಹಕ್ಕಿ ಜ್ವರ ಬಂದು ನಮ್ಮ ಇಂಡ್ಯಾದಲ್ಲಿ ಯಾರೂ ಸತ್ತೋಗಿಲ್ಲ.
ಓಕೆ.
ಆದರೆ ಭಯ ಇದೆ, ಎಲ್ಲೋ ಒಂದು ಕಡೆ ಆಗಿದೆ ಅನ್ನೋದೊಂದು.
ಭಯ ಆಯ್ತು.
ಯಾರೋ ಒಬ್ಬರು ಸತ್ತೋಗಿದ್ದಾರೆ ಅಂದರೆ ಅವ್ನು ಯಾಕೆ ಸತ್ತ ಅಂತ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಆದರೆ ಇಲ್ಲಿ ಏನೋ ಒಂದು ಇದು ಮಾಡ್ಬಿಟ್ಟು ಮಾಡ್ತಾರೆ.
ಹ್ಞೂ ಹ್ಞೂ
ಇವಕ್ಕೆಲ್ಲ ವ್ಯಾಕ್ಸಿನ್ಸ್ ಇದೆ. ಅಂದರೆ ಈಗ ವೆರಿ ಫಸ್ಟ್ ಡೇನೇ ನಾವು ಒಂದು ವ್ಯಾಕ್ಸಿನ್ ಕೊಡ್ತೀವಿ, ಮೆರಾಕ್ಸ್ ಅಂತ.
ಹಾಂ ಹಾಂ ಹಾಂ
ಅದು ಏನಾಗುತ್ತೆ, 20 ವಾರದ ಮೇಲೆ ಬರೋ ರೋಗ ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹ್ಯಾಚರಿನಲ್ಲಿ ಕರೆಕ್ಟಾಗಿ ಮಾಡಿದರೆ ಪ್ರಾಬ್ಲಮ್ ಇಲ್ಲ.
ಹ್ಞೂ
ಅವ್ರೇನಾದರೂ ನಿರ್ಲಕ್ಷ್ಯ ಮಾಡಿದರೆ ನಮ್ಗೆ ಯಾಕೆ ಅದು ತೊಂದರೆ ಅಂತಂದರೆ, ನಾವು ಒಂದು ಸ್ಟಾರ್ಟಿಂಗ್ ಮೊದಲನೇ ದಿನವೇ ಒಂದು ವ್ಯಾಕ್ಸಿನ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದು ಗೊತ್ತೇ ಆಗೋದಿಲ್ಲ.
ಹ್ಞೂ
20 ವಾರ ಆದಮೇಲೆ ಅದು ರೋಗ ಶುರುವಾಗುತ್ತೆ.
ಓಕೆ ಓಕೆ ಓಕೆ.
ಅದನ್ನು ನಾವು ಮಾಡಿಸದೆ ಹೋದರೆ ಆ ಥರ ಏನೇನು ರೋಗಗಳು ಬರ್ತವೋ ಅದಕ್ಕೆ ಸಂಬಂಧಪಟ್ಟ ವ್ಯಾಕ್ಸಿನ್ಸ್ ಎಲ್ಲ ಇದ್ದಾವೆ.
ಹ್ಞೂ ಹ್ಞೂ
ಅವನ್ನೆಲ್ಲ ನಾವು 16 ವಾರ ತನಕ ಮಾಡಿಸ್ತೀವಿ.
ಸರಿ.
ಆಮೇಲೆ ಏನು ವ್ಯಾಕ್ಸಿನ್ ಮಾಡಿಸೋಂಥ ಕೆಲಸ ಇರೋದಿಲ್ಲ.
ಅವಶ್ಯಕತೆ ಇರಲ್ಲ. ಹ್ಞೂ ಹ್ಞೂ
ಲಸೋಟ ಅಂತ ಒಂದು ಡ್ರಿಂಕಿಂಗ್ ವಾಟರಲ್ಲಿ ಕೊಡೋದಿರ್ತದೆ.
ಹ್ಞೂ ಹ್ಞೂ
ಅದು 45 ದಿನಕ್ಕೊಂದ್ಸರಿ ಕೊಟ್ಕೊಂತ ಹೋಗ್ತೀವಿ ಅಷ್ಟೇ ಅಷ್ಟೇ.
ಕೊಡ್ಕೊಂಡ್ರೆ ಆಯ್ತು. ಹ್ಞೂ ಹ್ಞೂ ಹ್ಞೂ
ಹಂಗೆ ಬಿಟ್ಟರೆ ಇನ್ನೇನು ರೋಗ ಬರೋಂಥದ್ದು ಅವಕಾಶ ಇರಲ್ಲ.
ಓಕೆ.
ಮೊದಲು ವಾಟರ್ ಚಾನಲ್ಸ್ ಇದ್ದವು.
ಹ್ಞೂ ಹ್ಞೂ
ಅಂದರೆ ಈಗ ನಿಪ್ಪಲ್ ಸಿಸ್ಟಮ್ ಅಂದರೆ ಈಗ ನಿಪ್ಪಲ್ ಹಿಂಗಿರುತ್ತೆ, ಹಿಂಗೆ ಮುಟ್ಟಿದ ತಕ್ಷಣ ನೀರು ಬರುತ್ತೆ, ಹಂಗೆ ಕುಡಿತವೆ ಹಂಗೆ ಕುಡಿತವೆ.
ಹಾಂ ಹ್ಞೂ ಹಾಂ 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 ನೋಡಿದ್ದೀನಿ. ಹಾಂ ಹ್ಞೂ ಹ್ಞೂ
ಈಗ ಮೊದಲು ವಾಟರ್ ಚಾನಲ್ ಇತ್ತು.
ಹಾಂ
ವಾಟರ್ ಚಾನಲಲ್ಲಿ ಅಂದರೆ ಇಲ್ಲಿಂದ ಅಲ್ಲಿವರೆಗೂ ನೀರು ಆ ಚಾನಲಲ್ಲಿ ಹರಿತಾ ಇರ್ತದೆ, ಅದರಲ್ಲಿ ಕುಡಿತಾ ಇದ್ವು.
ಹರಿತಾ ಇರ್ತಿತ್ತು. ಹ್ಞೂ ಹ್ಞೂ
ಇದಕ್ಕೇನಾದರೂ ರೋಗ ಸ್ಟಾರ್ಟಿಂಗಲ್ಲಿ ಬಂದರೆ ಎಲ್ಲದಕ್ಕೂ ಅದು ಸುಲಭ ಗಬ್ಬದು.
ಎಲ್ಲದಕ್ಕೂ ಹೋಗ್ಬಿಡುತ್ತೆ. ಈಗ ಆ ಥರ ಇಲ್ಲ.
ಈಗ ಆ ಥರ ಇಲ್ಲ.
ಹಾಂ ಹಾಂ ಹಾಂ
ಈಗೆಲ್ಲ ಸ್ವಲ್ಪ ಏನಿದ್ರೂ ಗಾಳಿಯಿಂದ ಬರೋ ಅಥವಾ ವೈರಸ್ಸಿಂದ ಬರೋ ರೋಗಗಳು ಒಂದರಿಂದ ಒಂದು ಹರಡ್ಬೋದೇ ಹೊರತು ಅಲ್ಲೇ ತಕ್ಷಣ ಹರಡೋಂಥದ್ದು ಇಲ್ಲ.
ಅದೇ ಡ್ರಿಪ್ ಸಿಸ್ಟಮ್ ಥರ ಬಂದಿದೆ. ಹ್ಞೂ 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 ಇಲ್ಲ.
ಮೊದಲು ನೆಲದ ಮೇಲೆ ಸಾಕಬೇಕಾದ್ರೆ ಕಾಕ್ಸಿ ಅಂತ ಬರೋದು, ಅಂದರೆ ಒದ್ದೆ ಆಗಿರ್ತಕ್ಕಂಥ ಫೀಡ್ ಎಂಥದ್ದು ಲಿಟ್ಟರ್ ಇರುತ್ತಲ್ಲ, ಅದರಲ್ಲಿ ಫಂಗಸ್ ಇರ್ತದೆ.
ಹಾಂ. ಹ್ಞೂ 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 ಹ್ಞೂ
ಒದ್ದೆ ಆದಾಗ ಫಂಗಸ್ ಬರ್ತದೆ, ಅಂಥದ್ದೆಲ್ಲ ತಿಂದ್ಬಿಟ್ರೆ ಕಾಕ್ಸಿ ಅಂತ ರೋಗ ಬರೋದು.
Correct correct.
ಅದು ಏನು ರಕ್ತ ಭೇದಿ ಮಾಡ್ಕೊಂಡು ಸತ್ತೋಗ್ಬಿಡುತ್ತೆ.
ಓ ಹೋ ಹೋ.
ಇವಾಗ ಆ ಥರದ್ದು ಪ್ರಾಬ್ಲಮ್ ಇಲ್ಲ. ಆ ರೋಗ ಇಲ್ಲಿ KGS ಅಲ್ಲಿ ಬರೋದೇ ಇಲ್ಲ.
ಇಲ್ಲ. ಹ್ಞೂ ಹ್ಞೂ
ಯಾಕಂದರೆ ಇಲ್ಲಿ ಫಂಗಸ್ ಆಗೋಂಥದ್ದು ಏನೂ ಇಲ್ಲ, ಹಂಗಿರ್ತದೆ.
ಹ್ಞೂ ಹ್ಞೂ ಆಮೇಲೆ ಒಂದು ಡಿಸ್ಟೆನ್ಸ್ ಇದೆ ಈಗ, ಅದು ಗಲೀಜಿರಲ್ಲ ಅದಕ್ಕೆ.
ಹಂಗಾಗಿ ಕೆಲವು ರೋಗಗಳು ಡಿಸ್ಟೆನ್ಸ್ ಇದೆ, ಗಲೀಜಿರಲ್ಲ, ಹಂಗಾಗ್ತದೆ.
ಓಕೆ ಸೊ ನೀವು ಹೇಳ್ತಾ ಇದ್ರಿ ಇದರಲ್ಲಿ ತುಂಬ ಪ್ರೊಡ್ಯೂಸ್ ಬರುತ್ತೆ ಅಲ್ವಾ, ಕೋಳಿ ಮೊಟ್ಟೆ, ಆಮೇಲೆ ಮತ್ತೇನೇನು ಬರುತ್ತೆ?
ಮೊಟ್ಟೆ ಬರ್ತದೆ ನಮಗೆ, ಗನ್ನಿ ಬ್ಯಾಗ್ಸ್ ಬರ್ತದೆ.
ಹಾಂ. ಓಹೋ.
ಗನ್ನಿ ಬ್ಯಾಗ್ಸ್ ಎಲ್ಲ ನಾವು ಮಾರಾಟ ಮಾಡ್ತೀವಿ, ಮೊಟ್ಟೆ ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಯಾವ ಪರ್ಸೆಂಟೇಜ್ ಕಡಿಮೆ ನಮಗೆ ಲಾಸ್ ಆಗುತ್ತೆ ಅಂತ ಗೊತ್ತಾದಾಗ ಅದನ್ನು ಮಾರಾಟ ಮಾಡ್ತೀವಿ.
ಹ್ಞೂ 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 ಗೊಬ್ಬರ ಆಗುತ್ತೆ, ಕೋಳಿ ಗೊಬ್ಬರ.
ಗೊಬ್ಬರ ಮಾರಾಟ ಮಾಡ್ತೀವಿ. ಗೊಬ್ಬರ, ಕೋಳಿ ಗೊಬ್ಬರ ನಮಗೆ ಭಾಳ ಇಂಪಾರ್ಟೆಂಟ್ ಅದು.
ಹ್ಞೂ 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 ಹ್ಞೂ
ಈಗ ಎಲ್ಲದಕ್ಕೂ ಬಳಸೋಕ್ಕೆ ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮೊದಲು ಗದ್ದೆಗಳಿಗೆ ಬಳಸೋರು, ಈಗ ಎಲ್ಲ ಬೆಳೆಗೂ ಕೋಳಿ ಗೊಬ್ಬರ ಬಳಸೋದಕ್ಕೆ ಶುರು ಮಾಡಿದ್ದಾರೆ.
ಹೌದು ಹೌದು, ಕೋಳಿ ಗೊಬ್ಬರ. ಹ್ಞೂ ಹ್ಞೂ
ಯಾಕಂದರೆ ಅದರಲ್ಲಿ ಅಷ್ಟು ನಾವು ಕೊಡ್ತಿರೋ ಫೀಡಲ್ಲಿ ಅಷ್ಟೊಂದು ಸತ್ವ ಇರ್ತದೆ, ಇರುತ್ತೆ.
ತತ್ವ ಇದೆ, ನೈಟ್ರೋಜನ್ ಸಿಗುತ್ತೆ ಅದು ತುಂಬ. ಹ್ಞೂ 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 ಓಕೆ.
ಹಂಗಾಗಿ ಕೋಳಿ ಗೊಬ್ಬರ ಬಳಸೋದೆಲ್ಲ ರೈತರಿಗೆ ತುಂಬ ಅನುಕೂಲ ಆಗಿದೆ.
ಹ್ಞೂ ಅನುಕೂಲ ಆಗುತ್ತೆ.
ಈ ಸುತ್ತಮುತ್ತ ಇರೋ ಎಲ್ಲ ರೈತರು ಎಲ್ಲ ಥರದ ಬೆಳೆಗೂ ಕೋಳಿ ಗೊಬ್ಬರ ಬಳಸ್ತಾರೆ.
ಹ್ಞೂ ಸೂಪರ್.
ಹಂಗಿದೆ.
ಸೊ ಗನ್ನಿ ಬ್ಯಾಗ್ ಅಂದರೆ ಏನು ಅರ್ಥ ಆಗಿಲ್ಲ ನನಗೆ.
ಅಂದರೆ ಚೀಲಗಳು ಅವನ್ನ ನಾವು ಮಾರಾಟ ಮಾಡ್ತೀವಿ.
ಅದೇ ಅದನ್ನ ಅದು ಹೆಂಗೆ ಕೋಳಿಗೆ
ನಾವು ಈಗ ಮೆಕ್ಕೆಜೋಳ ತರಿಸ್ತೀವಿ, ನಮ್ಮ ಹತ್ರ ಗನ್ನಿ ಬ್ಯಾಗ್ ಬಂದಿರ್ತದೆ, ಅವೆಲ್ಲವನ್ನು ಕೂಡ ಮಾರಾಟ ಮಾಡ್ತೀವಿ.
ಓ ಹಾಗೆ, ಓ ಆ ಥರ. ಹಾಂ.
ಅದರಲ್ಲೂ ಲಾಭನೇ.
ಹ್ಞೂ ಹ್ಞೂ
ಈಗ ಒಂದು ಗನ್ನಿ ಬ್ಯಾಗ್ 20 ರೂಪಾಯಿ ತನಕ ಹೋಗ್ತಾ ಇದೆ.
ಸರಿ.
ಮೆಕ್ಕೆಜೋಳ ತುಂಬಂಥದ್ದು 60 kg 70 kg ಇರಿಸೋಂಥ ಚೀಲಗಳು 20 ರೂಪಾಯಿ ತನಕ ಹೋಗುತ್ತೆ.
ಹ್ಞೂ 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 ಓಕೆ.
ಮೊದಲು 2 ರೂಪಾಯಿ 3 ರೂಪಾಯಿ ತಗೊಂಡು ಹೋಗೋರು, ಹಂಗಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಚೇಂಜ್ ಆಗಿದೆ. ಹಾಗೆ
ಈಗ ಇದು ನಮ್ಮ ಹಾಕಿದ ಬಂಡವಾಳ ಎಷ್ಟು ವರ್ಷದಲ್ಲಿ ಬರ್ಬೋದು ಅಂತ ಅನ್ಸುತ್ತೆ ಸರ್? ಅಂದರೆ I know ಇದು ಡಿಪೆಂಡ್ಸ್, ಬಟ್.
ಅಂದರೆ ಈಗ ಅಂದರೆ ಅದು ನಾವು ನೋಡ್ಕೊಳ್ಳೋದ್ರ ಮೇಲೆ ಹೋಗುತ್ತೆ ಮೊದಲನೇದಾಗಿ. ಯಾಕಂದರೆ ನಮ್ಮಲ್ಲಿ ಜವಾಬ್ದಾರಿ ಕಡಿಮೆ ಆದರೆ ಕೋಳಿ ಫಾರಂ ತುಂಬ ಲಾಸ್ ಮಾಡಿಬಿಡುತ್ತೆ.
ಹೌದು ಹೌದು ಹೌದು.
ಅದು ನಾನು ಅನುಭವಿಸ್ಬಿಟ್ಟಿದ್ದೀನಿ ಕೂಡ, ಹಂಗಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ 2 ರೂಪಾಯಿ ಬಡ್ಡಿಗೇನು ಮೋಸ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಏನು ಬಂಡವಾಳ ಹಾಕಿರ್ತೀವೋ 2 ರೂಪಾಯಿ ಬಡ್ಡಿಗೇನು ಮೋಸ ಇರಲ್ಲ, ಬರ್ತಾನೆ ಇರುತ್ತೆ ದುಡ್ಡು, No problem.
ಓಕೆ ಓಕೆ.
ಸರಿಯಾಗಿ ಒಳ್ಳೆ ರೇಟು. ಈಗ ಒಂದು 6 ತಿಂಗಳಿಂದ ಒಳ್ಳೆ ರೇಟ್ ಇದೆ.
ಹ್ಞೂ ಹ್ಞೂ
6-7 ತಿಂಗಳಿಂದ ಹತ್ತತ್ರ ಒಂದು ವರ್ಷದಿಂದ ಹೆಚ್ಚು ಕಡಿಮೆ 5.5 6 ರೂಪಾಯಿ 5.5 5 ರೂಪಾಯಿ ಮೇಲೆ ಇದೆ.
ಹ್ಞೂ ಓಕೆ
ಈಗ ಪ್ರತಿದಿನ ಒಂದು ಮೊಟ್ಟೆಗೆ ಹತ್ತತ್ರ 1 ರೂಪಾಯಿ ಉಳಿತಾ ಇದೆ.
ಓಕೆ.
ಈಗ 80,000 ಮೊಟ್ಟೆ ಬಂತಂದರೆ 80,000 ರೂಪಾಯಿ ಉಳೀತು ಒಂದು ದಿನಕ್ಕೆ, ಆ ಥರ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಹೌದು ಹೌದು. ಆಮೇಲೆ ಇದು ಎಷ್ಟು ಲೇಬರ್ ಇಂಟೆನ್ಸಿವ್ ಸರ್? ಇದು ಇಷ್ಟು 1 ಲಕ್ಷ ಕೋಳಿನ ಮೇಂಟೈನ್ ಮಾಡೋಕೆ ಎಷ್ಟು ಜನ ಬೇಕಾಗುತ್ತೆ
ಈಗ ಅಂದರೆ ಈಗ ಮೊಟ್ಟೆ ತೆಗೆಯೋದಕ್ಕೆ ಕಡಿಮೆ ಅಂದರೆ ಒಂದು 13-14 ಜನ ಬೇಕು ಪ್ರತಿದಿನ ಬೇಕು ಮೊಟ್ಟೆ ತೆಗೆಯೋದಕ್ಕೆ ಬೇಕು.
ಪ್ರತಿದಿನ? ಹಾಂ ಹಾಂ ಹಾಂ.
ಯಾಕಂದರೆ ಅವರು ಆ ಶೆಡ್ಡಲ್ಲಿ ನೋಡ್ಕೋಬೇಕು, ಎಲ್ಲಾದರೂ ಕೋಳಿ ಸತ್ತಿದ್ರೆ ತೆಗಿಬೇಕು.
ಹ್ಞೂ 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 ಹೌದು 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 ಹೌದು.
ನ್ಯಾಚುರಲ್ ಡೆತ್ ಆಗುತ್ತೆ ಅದರಲ್ಲೂ ಕೂಡ, ಅವಕ್ಕೂ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಯಾವುದಾದ್ರೂ ಸುಮ್ಮನೆ ಗಾಬರಿ ಆದರೆ ಒಂದೊಂದು ಸಾರಿ ಆ ಥರ ಆಗಂಥದ್ದು ಇರ್ತದೆ. ಆ ಥರ ಯಾವುದಾದ್ರೂ ಸತ್ತರೆ, ಜಾಸ್ತಿ ಸತ್ತರೆ, ಈಗ 17,000 ಕೋಳಿ, ಇದರಲ್ಲಿ 2-3 ಸತ್ತರೆ ನ್ಯಾಚುರಲ್ ಡೆತ್ ಅಂತ.
ಹ್ಞೂ ಹ್ಞೂ
ಅದೇ 10ರ ತನಕ ಹೋಗ್ಬಿಟ್ರೆ ಏನೋ ಪ್ರಾಬ್ಲಮ್ ಇದೆ ಅಂತ ಸಮಸ್ಯೆ ಇದೆ.
ಏನೋ ಸಮಸ್ಯೆ ಇದೆ ಅಂತ. ಹ್ಞೂ ಹ್ಞೂ ಅದೇ ಪ್ಯಾಂಡಮಿಕ್ ಪ್ಯಾಂಡಮಿಕ್.
ಅದು ಏನಂತ ಪತ್ತೆ ಮಾಡಬೇಕು, ಇಲ್ಲ ಡಾಕ್ಟ್ರನ್ನ ಕರೆಸ್ಬೇಕು, ಪೋಸ್ಟ್ ಮಾರ್ಟಮ್ ಮಾಡಬೇಕು, ನೋಡಬೇಕು ಅದಕ್ಕೆ ಏನಾಗಿದೆ ಅಂತ ನಮ್ಗೆ ಅವ್ರು ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟ ಮೆಡಿಸಿನ್ ಕೊಡಬೇಕು.
ಹ್ಞೂ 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 ಓ ಹೌದು, ಯಾಕಂದ್ರೆ ಅದು ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗಬಾರ್ದು. ಹ್ಞೂ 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 ಓಕೆ.
ಈ ಥರ ಆಗುತ್ತೆ ಹಾಗೆ.
ಕೆಲವೆಲ್ಲ ಒಂದೊಂದು ಸಾರಿ ಡಾಕ್ಟ್ರು ಬರೋದು ಲೇಟ್ ಆಗುತ್ತೆ.
ಹ್ಞೂ ಹಾಂ
ನಮಗೆ ಕೆಲವು ರೋಗಗಳು ಗೊತ್ತಾಗಂಥದ್ದು ಅವ್ರು ಹೇಳ್ಕೊಟ್ಟಿರ್ತಾರೆ, ಇಂಥ ಜಾಗದಲ್ಲಿ ಹಿಂಗೆ ಹಿಂಗಿದ್ರೆ ಸ್ಪಾಟ್ ಇದ್ದರೆ ಅದೇನಂತ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿರ್ತಾರೆ.
ಹಾಂ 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 ಹ್ಞೂ ಹೌದು. ಹ್ಞೂ
ನಾವೇ ಡಿಸೆಕ್ಷನ್ ಮಾಡಿ ಎಲ್ಲ ನೋಡಿ ಇಂಥದ್ದಾಗಿದೆಯಪ್ಪ, ಇಂಥದ್ದು ಕೊಡ್ಬೋದು ಅಂತ ನಾವೇ ಡಿಸೈಡ್ ಮಾಡಿಬಿಡ್ತೀವಿ.
ನೋಡಿ. ಹಾಂ, ಸರಿ ಸರಿ ಸರಿ.
ಒಂದೊಂದು ಸಾರಿ ಅರ್ಥ ಆಗಲಿಲ್ಲ ಅಂದರೆ ಬೆಂಗಳೂರು ಲ್ಯಾಬಿಗೆ ತಗೊಂಡೋಗ್ಬಿಡ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ತಗೊಂಡೋಗಿ ಅಲ್ಲೇ ಟೆಸ್ಟ್ ಮಾಡಿಸ್ಕೊಂಡು ಬಂದು ಮೆಡಿಸಿನ್ ಕೊಡ್ತೀವಿ,
ಆಮೇಲೆ ನಿಮ್ಗೆ ಎಷ್ಟೋ ವಿಷಯಗಳು ಸಿಮ್ಟಮ್ಸ್ ಮೇಲೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗುತ್ತೆ.
ನೀವು ಹೇಳಿದ್ರಲ್ಲ ಕೊಕ್ಕರೆ ರೋಗ
ಹೌದೌದೌದು. ಈಗ ಅದು ಇಲ್ಲ, ಈಗ ಇಲ್ಲ.
ಅದಿಲ್ಲ. ಹ್ಞೂ ಹ್ಞೂ ಹ್ಞೂ
ನಮಗೆ ಬೇಸಿಗೆನೇ ಭಾರಿ ಡೇಂಜರು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಇದೇನು ಈಗ VBND ಅಂತಾರೆ ಅಥವಾ ಹಕ್ಕಿ ಜ್ವರ ಅಂತಾರೆ, ಅದು ಎಲ್ಲಿ ಮೈನಸ್ ಡಿಗ್ರಿ ಜಾಸ್ತಿ ಅಂದರೆ 19, 20 ಒಳಗೆ ಇರುತ್ತಲ್ಲ, ಆ ಸಂದರ್ಭದಲ್ಲಿ ಮಾತ್ರ ಆ ವೈರಸ್ ಇರುತ್ತೆ.
ಹ್ಞೂ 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 ಹ್ಞೂ. ಓ ಓಕೆ.
ಈಗ 20, 30, 32 ಡಿಗ್ರಿ ಮೇಲೋದರೆ ಆ ವೈರಸ್ ಇರಲ್ಲ, ಅಷ್ಟೊಂದು ಇದು ಆ ಹೀಟ್ಗಿರಲ್ಲ ಅದು, ಅದೆಲ್ಲ ಸುಪ್ತವಾಗಿ ಹೋಗ್ಬಿಡುತ್ತೆ.
ಹಾಂ ಓಕೆ. ಹಾಂ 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 ಓಕೆ.
ಮತ್ತೆ ಯಾವಾಗ ಕಡಿಮೆ ಆಗುತ್ತೋ ಯಾವಾಗ ಜಾಸ್ತಿ ಆಗುತ್ತೆ ಅಂತ ನಮಗೆ ಅದು ಹೇಳಕ್ಕೆ ಬರೋದಿಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಇಲ್ಲಿ ಬರೋದೇನಿದ್ರು ಕೂಡ RD ಅಂತಾರೆ ಅಷ್ಟೇ, ಅಂದರೆ ಕೊಕ್ಕರೆ ರೋಗ ಅನ್ನಲ್ಲ, ಅದು ಬಂದರೆ ಬರಬೇಕು.
ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ವ್ಯಾಕ್ಸಿನ್ ಸರಿಯಾಗಿ ಮಾಡದೆ ಹೋದರೆ ಬರ್ಬೋದು ಅಷ್ಟೇ, ಅದು ಸರಿಯಾಗಿ ಮಾಡಿದರೆ ಬರೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಸಾರಿ ಎಲ್ಲ 42 ಡಿಗ್ರಿಗೆ ಹೋಗ್ಬಿಡ್ತು.
ಓಕೆ. ಓ ಹೌದು, ಈ ಸಲ ತುಂಬ ಬಿಸಿಲು.
ಆವಾಗ ನಮ್ಮ ಬಿಸಿಲಿಗೆ ತಡ್ಕೊಳಕ್ಕಾಗಲ್ಲ, ಅದು ಅದ್ರ ಬಾಡಿ 38 ಡಿಗ್ರಿ ತನಕ ತಡ್ಕೊಳ್ತದೆ, ಆಮೇಲೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೆ ತುಂಬ ಕಷ್ಟ ಆಗುತ್ತೆ.
ಹ್ಞೂ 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 ಓಕೆ.
ಅವಾಗ
ಆ ಥರ ಏರ್ ಕಂಡೀಷನಿಂಗ್ ಏನಾದರೂ ಮಾಡಬೇಕಾಗುತ್ತಾ ಅಥವಾ ಜಸ್ಟ್ ಓಪನ್ ಆಗಿ ಇಟ್ಟಿದ್ದೀರಾ?
ಅಂದರೆ ಈಗ ಕೆಲವರೆಲ್ಲ ಫ್ಯಾನ್ ಹಾಕ್ಕೊಳ್ತಾರೆ, ದೊಡ್ಡ ದೊಡ್ಡ ಫ್ಯಾನ್ ಹಾಕ್ತಾರೆ, ಎಕ್ಸಿಸ್ಟ್ ಫ್ಯಾನ್ ಹಾಕ್ತಾರೆ, ಗಾಳಿ ಜ್ವರ ಬರಲಿ ಅಂತ.
ಹಾಂ ಹಾಂ. ಸರ್ಕ್ಯುಲೇಷನ್. ಹ್ಞೂ ಹ್ಞೂ.
ನಾನು ಸ್ವಲ್ಪ ಮರಗಳು ಹಾಕ್ಕೊಂಬಿಟ್ಟಿದ್ದೀನಿ,
ಇದು ನ್ಯಾಚುರಲ್.
ಮರ ಹಾಕ್ಕೊಂಬಿಟ್ಟಿದ್ದೀನಿ. ಇದು ಏನಾಗುತ್ತೆ, ಬೇರೆ ಪಕ್ಷಿಗಳು ಬಂದು ಕೂತ್ಕೊಳ್ತವೆ, ಅವು ಎಲ್ಲಿಂದನೋ ರೋಗ ತರ್ತವೆ ಅಂತ ಡಾಕ್ಟ್ರುಗಳು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ. ಅದನ್ನು ಹೇಳ್ತಾರೆ.
ಅವರು ನನಗೆ ಅವ್ರು ಹೇಳೋದು ನನಗೆ ಅದು ಹೆಂಗಿದ್ರೂ ಬರ್ತದೆ ಗಾಳಿನಲ್ಲಿ. ಈಗ ವಿತೌಟ್ ಮೀಡಿಯಾ ವೈರಸ್ 1 ಕಿಲೋಮೀಟ್ರ್ ತನಕ ಹೋಗೋ ವೈರಸ್ಗಳಿದ್ದಾವೆ.
ಹ್ಞೂ
ಮೀಡಿಯಾ ಇತ್ತಂದರೆ ಎಲ್ಲಿ ಬೇಕಾದರೂ ಹೋಗ್ತದೆ. ಈಗ ನಾವಲ್ಲಿ ಬಯೋಕೇರ್ ಮಾಡೋ ಜಾಗದಲ್ಲಿ ಅಲ್ಲಿ ಯಾರೇ ಒಳಗೆ ಬರಲಿ, ಅವ್ರಿಗೆ ಸರಿಯಾಗಿ ಏನು ಅವ್ರಿಗೆಲ್ಲ ಸ್ಪ್ರೇ ಮಾಡಿ ಒಳಗೆ ಕರ್ಕೊಳ್ಳೋದು ಪದ್ಧತಿ.
ಹ್ಞೂ. ಹೌದು ಹೌದು ಹೌದು. ಕರೆಕ್ಟ್ ಕರೆಕ್ಟ್. ಹೌದು ಹೌದು
ಈಗ ನಾವು ಸುಮ್ಮನೆ ಬಂದುಬಿಡ್ತೀವಿ, ಇಲ್ಲೆಲ್ಲ ಅದು ಮಾಡೋಕ್ಕಾಗಲ್ಲ ಅಂತ.
ಹೌದು ಹೌದು.
ಹಾಗಾಗಿ ಆ ಥರ ರೋಗ ಬರುತ್ತೆ. ಈಗ ಪಕ್ಷಿಗಳಿಂದ ಬರುತ್ತೆ ಅಂದರೆ ಆ ಪಕ್ಷಿ ಫಸ್ಟ್ ಸಾಯ್ಬೇಕಲ್ಲ, ಅಲ್ಲಿ ಅದು ಏನು ರೋಗ ಹೊತ್ಕೊಂಬಂದ್ರೆ ಅದು ಸಾಯ್ಬೇಕಲ್ಲ.
ಹ್ಞೂ ಹೌದು ಹೌದು.
ನನ್ನ ಉದ್ದೇಶ ಏನಂದರೆ, ಗಿಡಗಳು ಹಾಕಿದರೆ ಈಗ ಇಷ್ಟೊಂದು ಕೋಳಿ ಇದ್ದಾವೆ, ಅವಕ್ಕೆ ಆಮ್ಲಜನಕ ಬೇಕು.
ಹ್ಞೂ
ಈ ಗಿಡಗಳಿಂದ ಆಮ್ಲಜನಕ ಸಿಗುತ್ತೆ, ಒಳ್ಳೆ ಗಾಳಿ ಸಿಗುತ್ತೆ.
ಹೌದು.
ಒಳ್ಳೆ ಗಾಳಿ ಸಿಕ್ಕಾಗ ಹೆಲ್ತಿಯಾಗಿರ್ತವೆ ಅಂತ ನನ್ನ ಅಭಿಪ್ರಾಯ.
ಅಬ್ಸಲ್ಯೂಟ್ಲಿ. ಹೌದು
ಹಾಗಾಗಿ ನನಗೆ ಸ್ವಲ್ಪ, ನಾನು ಆ್ಯಕ್ಚುಲಿ ವೃಕ್ಷ ಪ್ರೇಮಿ, ಗಿಡಗಳು ಬೇಕು ಅಂತ.
ಹೌದು
ಅದು ನಮ್ಮ ಫಾದರ್ ಕಡೆಯಿಂದ ಬಂದಿರತಕ್ಕಂಥದ್ದು. ಅವರಂತೂ ತುಂಬ ಮರಗಳನ್ನ ಎಲ್ಲ ಅವರೆಲ್ಲ.
ಹೌದು, ನಾನು ನೋಡಿದೆ ತೋಟದಲ್ಲೆಲ್ಲ ಅಡ್ಡಾಡಿ. ಆಮೇಲೆ ಈ ಬೇವಿನ ಮರ ಅಂತೂ ಅದು ಔಷಧಿ ಗುಣ ಇರೋದೇ ಅದು.
ಹೌದೌದು ಹೌದು ಹೌದು.
ಅದಕ್ಕೆ ಅದನ್ನು ನಾವು ದೇವಿ, ಆ ದೇವಿ ಈ ದೇವಿ ಅಂತಂದೇಳಿ ಬಟ್ಟೆ ಸುತ್ತಿ ಸೀರೆ ಉಡಿಸಿ ಪೂಜೆ ಮಾಡೋದು ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು ಹೌದು.
ಅದರಲ್ಲಿ ಅಷ್ಟೊಂದು ಔಷಧಿ ಗುಣ ಇದೆ. ಕೆಲವು ವೈರಸ್ ಅದ್ರ ಮಧ್ಯೆ ತೂರಿದ್ರೆ ಸತ್ತೋಗುತ್ತೆ.
ಗೊತ್ತಾಗುತ್ತೆ.
ಹಾಗಾಗಿ ಈಗ ಅಮ್ಮ ಬಂತು ಅಂತಂದರೆ ಬೇವಿನ ಸೀರೆ ಉಡಿಸ್ತಾರೆ.
ಹೌದು.
ನಾವು ಇಲ್ಲಿ ಇದಕ್ಕೂ ಕೂಡ ಫೋಲ್ ಫಾಕ್ಸ್ ಅಂತ ಬರುತ್ತೆ, ಅಂದರೆ ಅಮ್ಮ ಬರುತ್ತೆ ಇದಕ್ಕೆ ಕೂಡ ಕೋಳಿಗೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅದಕ್ಕೆ ವ್ಯಾಕ್ಸಿನ್ ಮಾಡ್ತೀವಿ, ರೆಕ್ಕೆಗೆ ಮಾಡ್ತೀವಿ, ಡ್ರಾಪ್ಸ್ ಹಾಕ್ತೀವಿ, ಇಲ್ಲಾಂದರೆ ಕಣ್ಣಿಗೆ ಅಥವಾ ಬಾಯೊಳಗಡೆ ಹಾಕ್ತೀವಿ.
ಹ್ಞೂ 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 ಹ್ಞೂ
ಆವಾಗ ನಾವು ಸ್ವಲ್ಪ ಕಿತ್ಬಿಟ್ಟು ಮರಿ ಇದ್ದಾಗ 6ನೇ ವಾರ 7ನೇ ವಾರ ಇದ್ದಾಗ ಸ್ವಲ್ಪ ಕಿತ್ಬಿಟ್ಟು ಕೇಜ್ ಮೇಲೆಲ್ಲ ಇಡ್ತೀವಿ, ಹಾಗೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ. <laughs> ಆಮೇಲೆ ನೀರು ಎಲ್ಲ ತುಂಬ ಬೇಕಾಗುತ್ತಾ ಅಥವಾ?
ನೀರೆಲ್ಲ ಕುಡಿತಾವೆ ಅವು.
ಅಲ್ಲ, ಜಾಸ್ತಿ ನೀರು ಬೇಕಾಗತ್ತೆ ಅವಶ್ಯಕತೆ ಇದೆಯಾ ಅಥವಾ?
ಹೌದೌದು, ಬೇಕಾಗುತ್ತೆ ಬೇಕಾಗುತ್ತೆ, ನೀರು ಬೇಕು.
ಹ್ಞೂ ಹ್ಞೂ ಹ್ಞೂ.
ನೀರಿಲ್ಲದೆ ಹೋದರೆ ಬಲು ಕಷ್ಟ ಆಗುತ್ತೆ.
ನೀವು ಬೋರ್ವೆಲ್ ಅಲ್ಲಿ?
ಬೋರ್ವೆಲ್ ನೀರೇ ನಮಗೆಲ್ಲ ಇಲ್ಲಿ ಅಷ್ಟೇ, ಇಲ್ಲಿ ಯಾವುದು ನದಿ ಹರಿಯಲ್ಲ, ಹಾಗಾಗಿ ಬೋರ್ವೆಲ್ ನೀರೇ.
ಓಕೆ. ಹ್ಞೂ ಹ್ಞೂ.
ಈಗೆಲ್ಲ 1000 ಅಡಿಗೆ ಹೋಗ್ಬಿಟ್ಟಿದ್ದೀವಿ ನಾವು.
ಹೌದು.
ಮಳೆನೇ ಇಲ್ಲ, ಹೋದ ವರ್ಷ ಮಳೆನೇ ಇಲ್ಲ, ಪಾತಾಳಕ್ಕೆ ಹೋಗ್ತಾ ಇದೆ, ತುಂಬ ಕಷ್ಟ.
ಪಾತಾಳಕ್ಕೆ ಹೋಗ್ತಾ ಇದ್ದೀವಿ. ಹ್ಞೂ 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 ಹ್ಞೂ.
ಈಗ ಮಳೆ ತುಂಬ ಕಡಿಮೆ, ಈಗ ಬರ್ತಾ ಇದೆ ಮಳೆ.
ಮಳೆನೂ ಕಡಿಮೆ ಆಗಿದೆ ಹೋದ ವರ್ಷ. ಹ್ಞೂ. ಹೌದು ಹೌದು
ಅಂದರೆ ಅಷ್ಟು ಬಿಸಿಲಿತ್ತಲ್ಲ ಎಲ್ಲ ಕಡೆ, ಇಡೀ ಕರ್ನಾಟಕನೇ ಅಂತ ಬಿಸಿಲಿತ್ತು.
ಹೌದು ಹೌದು ಹೌದು.
ಇಲ್ಲಿ ಇನ್ನೂ ಜಾಸ್ತಿ 40, 41, 42 ತನಕ ಹೋಗ್ಬಿಟ್ಟಿತ್ತು ಇಲ್ಲಿ.
ಹ್ಞೂ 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 ಹ್ಞೂ.
ಅವಾಗ ಕೋಳಿಗಳು ಬದುಕೋದು ಕಷ್ಟ ಆಗುತ್ತೆ.
ಹೌದು ಹೌದು ಹೌದು.
ಈಗ ಪೈಪ್ಲೈನಲ್ಲಿ ಈಗ ಶೆಡ್ಡು ಈ ಥರ ನಾವು ಏನು ರೂಫ್ ಮಾಡಿದ್ದೀವಿ, ಅದು ಶೀಟ್ ಕಾಯುತ್ತೆ.
ಹ್ಞೂ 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 ಹ್ಞೂ.
ಶೀಟ್ ಕಾದಾಗ ಒಳಗಿನ ಬಿಸಿ ಗಾಳಿ ಬರ್ತದೆ, ಹೊರಗಡೆಯಿಂದ ಬಿಸಿ ಗಾಳಿ ಬರುತ್ತೆ.
ಹೌದು.
ಆ ಪೈಪ್ಲೈನಲ್ಲಿ ನೀರೆಲ್ಲ ಹೀಟ್ ಆಗುತ್ತೆ, ನೀರು ಬಿಸಿ ಆಗುತ್ತೆ.
ನೀರು ಬಿಸಿ ಆಗುತ್ತೆ.
ಅವಾಗ ಇದು ಕುಡಿಯಲ್ಲ, ಯಾವಾಗ ನೀರು ಕುಡಿಯಲ್ಲ ಫೀಡ್ ತಿನ್ನಲ್ಲ, ಹಂಗಾಗ್ತದೆ.
ಹೌದು ಹೌದು.
ಅವಾಗ ನಾವು ಪ್ರತಿ 1 ಅವರ್ಗೊಂದು ಸಾರಿ ಅಷ್ಟು ಫ್ಲಶ್ ಔಟ್ ಮಾಡ್ತೀವಿ ನೀರನ್ನ.
ಒಂದಕ್ಕೊಂದು ಫ್ಲಶ್ ಔಟ್ ಮಾಡಿ ಮತ್ತೆ ಫ್ರೆಶ್ ನೀರು ಬಿಡೋದು.
ಅದು ತಣ್ಣಗಾದಾಗ ಪಟ ಪಟ ತಿಂತದೆ, ನೀರು ಕುಡಿತದೆ, ಹಂಗೆಲ್ಲ ಆಗುತ್ತೆ.
ಹೌದು. ಆಮೇಲೆ ಡಿಹೈಡ್ರೇಷನ್ ಆಗ್ಬೋದು. ಓಹೋ.
ಅದು ಆ ಟೈಮಲ್ಲಿ ಬೇಸಿಗೆನಲ್ಲಿ ಒಂದು ಸ್ವಲ್ಪ ಹುಷಾರಾಗಿರ್ಬೇಕು
ಅಂದರೆ ತುಂಬ ಅಬ್ಸರ್ವೇಷನ್ ತುಂಬ ಇಂಪಾರ್ಟೆಂಟ್ ಇಲ್ಲಿ.
ಯಾವಾಗಲೂ.
ಹೌದು.
ಇವು ಬೇಸಿಗೆ ಅಂತಲ್ಲ, ಯಾವಾಗ್ಲೂ ನೋಡ್ಕೊಳ್ಳೋರಿದ್ದರೆ ಮಾತ್ರ ಕೋಳಿ ಫಾರಂ ಮಾಡ್ಬೇಕು, ಇಲ್ಲಾಂದರೆ ಮಾಡಬಾರ್ದು.
ಹ್ಞೂ ಹ್ಞೂ. <laughs> ಹೌದು. ಅಂದರೆ ಬರೀ ಕೋಳಿ ನೋಡೋದಷ್ಟೇ ಅಲ್ಲ, ಇವನ್ ನೀರು ಕೂಡ ಚೆಕ್ ಮಾಡಬೇಕು, ಏರ್ ಚೆಕ್ ಮಾಡಬೇಕು.
ನೋಡ್ಕೊಳ್ಳೋದು ಪ್ರತಿಯೊಂದು ಚೆಕ್ ಮಾಡಬೇಕು. ಟಬ್ಬಲ್ಲಿ ಎಂಥದ್ದು ಪಾಚಿ ಬೆಳೆದಿದೆಯಾ ಏನು ಅದೆಲ್ಲ ನೋಡಬೇಕು, ಅದೆಲ್ಲ ತೆಗಿಬೇಕು.
ಹೌದು ಹೌದು
ನೀರಲ್ಲಿ ಈಕ್ವಲಿ ಪ್ರಾಬ್ಲಮ್ ಬರ್ತದೆ ಒಂದೊಂದು ಸಾರಿ.
ಹೌದು.
ಅದರಲ್ಲಿ ಈಗ ಏನಾಗುತ್ತೆ, ಬ್ಯಾಕ್ಟೀರಿಯಾ ಅದೇನಾಗುತ್ತೆ, ಈಗ ನೀರು ಮಳೆ ಬರಲಿಲ್ಲ ಅಂದರೆ ಆಳಕ್ಕೆ ಹೋಗುತ್ತೆ.
ಈಕ್ವಲಿ ಅಂದರೆ ಬ್ಯಾಕ್ಟೀರಿಯಾ. ಹಾಂ ಹಾಂ. ಹ್ಞೂ
ಆಳಕ್ಕೆ ಹೋದಾಗ ಎಲ್ಲೆಲ್ಲೋ ನೀರಿನ ಸೆಲೆ ಇರ್ತದೆ, ಅದು ಬಂದಾಗ ಹೋಗಿರುತ್ತೆ.
ಹ್ಞೂ ಹ್ಞೂ
ಮೇಲಿರೋ ನೀರಿನ ಸೆಲೆ ಎಲ್ಲ ಬಂದಾಗಿರುತ್ತೆ, ಅಲ್ಲೆಲ್ಲ ನಿಧಾನಕ್ಕೆ ಸ್ವಲ್ಪ ಬೂಸ್ಟ್ ಥರ ಬೆಳೆದಿರುತ್ತೆ.
ಹ್ಞೂ. ಹೌದು.
ಯಾವಾಗ ನೀರು ಮೇಲಕ್ಕೆ ಬಂತು ಮತ್ತೆ ಅಲ್ಲಿ ನೀರು ಬರೋಕ್ಕೆ ಶುರುವಾಗುತ್ತೆ, ಆವಾಗ ಈಕ್ವಲಿ ಪ್ರಾಬ್ಲಮ್ ಬರುತ್ತೆ.
ಹ್ಞೂ. ಓಕೆ.
ಅದಕ್ಕೆ ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಟ್ಯಾಬ್ಲೆಟ್ಸ್ ಬರುತ್ತೆ, ಅವನ್ನ ಟ್ಯಾಂಕಿಗೆ ಹಾಕಬೇಕು, ಆ ನೀರು ಕುಡಿಬೇಕು ಆ ಕೋಳಿಗಳು.
ಹ್ಞೂ. ನಿಜ. <laughs> ಓಕೆ.
ಈಕ್ವಲಿ ಪ್ರಾಬ್ಲಮ್ ಇಲ್ದಂಗೆ. ಈಕ್ವಲಿ ಪ್ರಾಬ್ಲಮ್ ನಾವು ಕೋಳಿ ಕಟ್ ಮಾಡಿದ ತಕ್ಷಣ ನಮಗೆ ಗೊತ್ತಾಗ್ಬಿಡುತ್ತೆ, ಅದ್ರ ದೇಹ ತುಂಬ ಒಂದು ಪರೆ ಬಂದುಬಿಟ್ಟಿರ್ತದೆ ಕಟ್ ಮಾಡಿದಾಗ.
ಹಾಂ. ಓ ಹೋ ಹೋ ಹೋ.
ಹಾಗೆ ಅದು ಬರ್ದಂಗೆ ನೋಡ್ಕೋಬೇಕು.
ಹ್ಞೂ ಹ್ಞೂ ಪ್ರಿಕಾಷನ್ ಮಾಡಬೇಕು.
ಇವೆಲ್ಲ ನೋಡ್ಕೊಳ್ಳೋಂಗಿದ್ರೆ ಮಾತ್ರ ಪೌಲ್ಟ್ರಿ ಫಾರ್ಮ್, ಇಲ್ಲಾಂದರೆ
ಅಂದರೆ ನಾವೇ ಅಲ್ಲಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಇರಬೇಕಲ್ಲಿ.
ಹೌದೌದು ನಿಮ್ಮ ಇಲ್ಲ, ಸಾಧ್ಯನೇ ಇಲ್ಲ.
ಸುಮ್ಮನೆ ಯಾರ್ದೋ ಮೇಲೆ ಬಿಡ್ತೀವಿ ಅಂದ್ರೆ ಆಗಲ್ಲ ಆಗಲ್ಲ. ಹ್ಞೂ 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 ಹ್ಞೂ
ಹಾಳು ಮಾಡೋದು ಆಳೆ, ನಾನು ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಹಾಳು ಮಾಡೋದು ಹಾಳು ಅಂತ ಗಾದೆ ಮಾತೇ ಇದೆ ಅಲ್ಲ.
ತುಂಬ ಒಳ್ಳೆ ಮಾಹಿತಿ ಇದು. <laughs> ಹಾಳು ಅಂತ. ಹೌದು
ಹಂಗಾಗಿ ನಾವು ನೋಡ್ಕೊಳ್ಳೇಬೇಕು. ನೋಡ್ಕೊಳ್ಳದೆ ಹೋದರೆ ಕೋಳಿ ಫಾರಂ ಲಾಭ ಬರಲ್ಲ.
ಹೌದು. ಅಲ್ಲ, ಆಮೇಲೆ ನಾವು ಎಷ್ಟೋ ಸಲ ಅದು ನಮ್ಮ ತಪ್ಪಿನಿಂದ ನಾವು ಏನು ಮಾಡ್ತೀವಿ, ಕೋಳಿ ಫಾರ್ಮ್ ಮಾಡೋದು ಲಾಸು ಅಂತ ಹೇಳ್ಬಿಡ್ತಾರೆ. ಆ್ಯಕ್ಚುಲಿ ತಪ್ಪು ನಮ್ದಿರುತ್ತೆ ಅಲ್ವಾ?
ಹೌದು, ತಪ್ಪು ನಮ್ದಿರುತ್ತೆ, ಒಂದೊಂದು ಸಾರಿ ಹ್ಯಾಚರಿ ಅವ್ರದ್ದಿರುತ್ತೆ.
<laughs> ಹೌದು.
ಏನಂದರೆ ಅವರು ಒಳ್ಳೆ ಬ್ರೀಡ್ ನಾವು ತಗೋಬೇಕು.
ಹಾಂ.
ಮಾರ್ಕೆಟಲ್ಲಿ ಯಾವುದು ಒಳ್ಳೆ ಬ್ರೀಡ್ ಇದೆ, ಯಾವ್ದು ಕರೆಕ್ಟಾಗಿ ಮೊಟ್ಟೆ ಕೊಡುತ್ತೆ ಅಂತ ನೋಡಿ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ BV 300 ಅಂದರೆ ಬಾಬ್ ಕಾಕ್ ಅಂತ ಅಂತಿದ್ವಿ, ಅದು ಮೊದಲಿದ್ದನೂ ನಮ್ಮ ದೇಶದಲ್ಲಿ ಒಗ್ಕೊಂಬಿಟ್ಟಿದೆ.
ಹ್ಞೂ ಹ್ಞೂ ಹಾಂ.
ಅದೇ ಬೇರೆ ದೇಶದಲ್ಲಿ ಅದಕ್ಕೆ ಮಾರ್ಕೆಟ್ ಇಲ್ಲ, ಬಟ್ ಇಂಡಿಯಾದಲ್ಲಿ ಅದು ಕ್ಲೈಮೇಟಿಗೆ ಕರೆಕ್ಟಾಗಿ ಒಗ್ಕೊಂಬಿಟ್ಟಿದೆ.
ಓಕೆ ಓಕೆ.
ಅದು ಬಿಟ್ಟರೆ ಭವನ್ಸ್ ಅಂತ ಬಂದಿದೆ.
ಭವನ್
ಬೇರೆ ಯಾವ ಬ್ರೀಡೂ ಯಾಕೋ ಸಕ್ಸಸ್ ಆಗಲಿಲ್ಲ.
ಆಗಲಿಲ್ಲ.
ಅಂಥದ್ದು ಹೈಲೈನ್ ಅಂತ ಬಂತು, ಮೈ ಚಿಕ್ಸ್ ಅಂತ ಬಂತು, ಶವರ್ ಅಂತ ಬಂತು, ನಾನಾ ಬ್ರೀಡ್ಗಳು ಬಂದು ಹೊರಟೋಗ್ಬಿಟ್ರು.
ಹ್ಞೂ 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 ಓಕೆ. ಸೊ ತುಂಬ ಧನ್ಯವಾದಗಳು ಸರ್, ಅದು ಒಳ್ಳೆ ಮಾಹಿತಿ ಕೊಟ್ರಿ ನೀವು. <laughs> ಮತ್ತು ಹೊಸಬ್ರಿಗೆ ಏನಾದರೂ ಒಂದು ಮೆಸೇಜ್, ಸಂದೇಶ ಏನಾದರೂ ಕೊಡ್ತೀರಾ?
ಈಗ ನಮ್ಮಲ್ಲಿ 140 ಕೋಟಿ ಜನಸಂಖ್ಯೆ ಇದೆ ನಮ್ಮ ದೇಶದಲ್ಲಿ.
ಹ್ಞೂ ಹ್ಞೂ
ಇನ್ನು ನಾವು ವರ್ಷಕ್ಕೆ 30 ಮೊಟ್ಟೆ ಮಾತ್ರ ತಿಂತಾ ಇದ್ದೀವಿ ಎಲ್ಲರೂ ಸೇರಿ.
ಹ್ಞೂ ಹ್ಞೂ
ಅದೇ ಜಪಾನ್ನಲ್ಲಿ ವರ್ಷಕ್ಕೆ 400 ಮೊಟ್ಟೆ ತಿಂತಾರೆ ಎಲ್ಲರೂ.
ಓಹೋ, ಓಕೆ.
ಅಂದರೆ ಎಲ್ಲರೂ ತಿಂತಿದ್ದಾರೆ ಅಂತ ದಿನಕ್ಕೆ 2, 3, 4 ಮೊಟ್ಟೆ ತಿಂತಾರೆ.
ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಓಕೆ.
ನಮ್ಮಲ್ಲಿ ಇಲ್ಲ, ಬರೀ 100ಕ್ಕೆ 30 ಜನ ತಿಂತಾ ಇದೀವಿ ಅಷ್ಟೇ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಎಷ್ಟು ಪ್ರೊಡಕ್ಷನ್ ಮಾಡಿದ್ರೂ ತಿನ್ನೋರ ಸಂಖ್ಯೆ ಜಾಸ್ತಿ ಆಗಿಬಿಟ್ರೆ ಎಷ್ಟು ಕೋಳಿ ಫಾರಂ ಮಾಡಿದ್ರೂ ಲಾಸ್ ಇರಲ್ಲ, ಕಡಿಮೆನೇ ಆಗುತ್ತೆ.
ಇದೆ. ಹ್ಞೂ, ಕಡಿಮೆನೆ ಕಡಿಮೆನೆ. ಹಾಂ,
ಬಟ್ ಒಳ್ಳೆ ಫುಡ್ ಕೊಡ್ತೀವಿ, ಒಳ್ಳೆ ಫುಡ್ಡು, ಅದರಲ್ಲಿ ಏನೂ ಬೆರ್ಸಕ್ಕೆ ಬರಲ್ಲ.
ಸರಿ. ಹ್ಞೂ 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 ಹೌದು.
ನೀವು ಎಲ್ಲ ಆಹಾರದಲ್ಲಿ ಕಲಬೆರಕೆ ಮಾಡ್ಬೋದು, ಮೊಟ್ಟೆನಲ್ಲಿ ಮಾಡೋಕ್ಕೆ ಬರಲ್ಲ.
ಹ್ಞೂ, ಮೊಟ್ಟೆಲ್ಲ ಮಾಡೋಕ್ಕಾಗಲ್ಲ.
ಹಾಲಲ್ಲಿ ನೀರು ಬೆರೆಸ್ಬೋದು, ಇದಕ್ಕೇನು ಮಾಡೋಕ್ಕೆ ಬರಲ್ಲ.
ಹ್ಞೂ, ಹೌದು.
ಅದು ಯಾವುದೋ ಏನು ಪ್ಲಾಸ್ಟಿಕ್ ಮೊಟ್ಟೆ ಮಾಡಿದ್ರು ಅದೆಲ್ಲ ಸುಳ್ಳು.
<laughs> ಸರಿ. ಹ್ಞೂ ಹ್ಞೂ ಹ್ಞೂ
ಇದೇ ಮೊಟ್ಟೆನ ನೀವು ತುಂಬ ಕಾಯಿಸ್ಬಿಟ್ರೆ ಅದನ್ನು ನೀವು ಓಪನ್ ಮಾಡಿದಾಗ ರಬ್ಬರ್ ಬಂದಂಗೆ ಬರ್ತದೆ.
ಹ್ಞೂ ಬರುತ್ತೆ. ಹಾಂ ಹಾಂ.
ಅದು ನೋಡಿದ ಅರೆ ಇದು ಏನು ರಬ್ಬರ್ ಬರ್ತೈತೆ, ಇದು ಏನು ಇದು ಪ್ಲಾಸ್ಟಿಕ್ ಮೊಟ್ಟೆ ಆಗ್ಬಿಡ್ತಾನೆ, ಹಂಗಾಗುತ್ತೆ.
ರಬ್ಬರ್ ಮೊಟ್ಟೆ ಅಂತ ಅದನ್ನ ಯಾರೋ ಒಂದು ವಿಡಿಯೋ ಮಾಡಿ ಹಾಕ್ಬಿಡ್ತಾನೆ ಅಂತ.
ಇದನ್ನು ತುಂಬ ಹೊತ್ತು ಕಾಸಿದ್ರೆ ಯಾವುದನ್ನಾಗಲಿ ಸೀಯುತ್ತೆ ತಾನೆ.
ಹಾಂ,
ಅಕ್ಕಿನೂ ನಾವು ಅನ್ನನೂ ಬೇಯಿಸ್ಬೇಕಾದ್ರೆ ಸೀಸ್ಬಿಡ್ತೀವಲ್ಲ, ಅದನ್ನು ಹಂಗೆ ಸೀಯುತ್ತೆ ಅಷ್ಟೇ.
ಹೌದು ಹೌದು.
ಸೀದಾಗ ರಬ್ಬರ್ ಆದಂಗೆ ಆಗುತ್ತೆ, ಒಳಗಡೆ ಏನು ಲೊಳೆ ಇರುತ್ತಲ್ಲ ಅದು.
ಹ್ಞೂ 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 ಹ್ಞೂ
ಅವಾಗ ಇವ್ರಿಗೇನಾಗುತ್ತೆ ಅಂದರೆ ಇದು ಪ್ಲಾಸ್ಟಿಕ್ ಮೊಟ್ಟೆ ಅಂತಾರೆ. ಅವ್ನು ಪ್ಲಾಸ್ಟಿಕ್ ಮೊಟ್ಟೆ ಮಾರಿದ್ರೆ ಅವ್ನು ಎಷ್ಟಕ್ಕೊಂದು ಮಾರ್ಬೇಕು ಅವನು, ಹಂಗಾಗುತ್ತೆ, ಅವನಿಗೆ ಲಾಸ್ ಆಗುತ್ತೆ.
ಹೌದು. ಕರೆಕ್ಟ್.
ಅಕ್ಕಿ ಮಾಡ್ತಾರೇನೋ ನನಗೆ ಗೊತ್ತಿಲ್ಲ, ಬಟ್ ಮೊಟ್ಟೆ ಎಲ್ಲ ಪ್ಲಾಸ್ಟಿಕ್ ಮೊಟ್ಟೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಆಗೋದಿಲ್ಲ ಆಗೋದಿಲ್ಲ.
ಹಾಂ ಹಾಂ ಹಾಂ. ಅದನ್ನು ಅಡಲ್ಟ್ರೇಷನ್ ಮಾಡೋಕ್ಕಾಗಲ್ಲ. Okay okay okay.
ಅವನಿಗೆ ಗಿಟ್ಟಲ್ಲ, ಮಾಡಿದರೆ workout ಆಗಲ್ಲ ಅವನಿಗೆ.
Super sir, thank you. Okay sir. <laughs>